ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ತುಂಬಾ ದಿನದಿಂದ ಕಾಯ್ತಾ ಇದ್ರಿ, ಅನಿತಾ 2000 ರೂಪಾಯಿ ಹಣ ಯಾವಾಗ ಬರುತ್ತೆ, pm kissan yojane ಹಣ 20ನೇ ಕಂತು ನಮ್ಗೆ ಇನ್ನೂ ಬಂದಿಲ್ಲ, ಸೊ ಪ್ರತಿ ಸಲ 4 ತಿಂಗಳಿಗೆ ಒಂದ್ಸತಿ ಕರೆಕ್ಟಾಗಿ ಕೊಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಫೈನಲಿ ನಿಮ್ಮ ಒಂದು ವೇಟಿಂಗ್ ಪೀರಿಯಡ್ ಮುಗ್ದಿದೆ ಅಂತ ಅನ್ಕೊಳ್ಳಿ. ಸೊ ಒಂದು ಒಳ್ಳೆ ಗುಡ್ ನ್ಯೂಸ್ ಇದೆ. ಅಂಡ್ ಕನ್ಫ್ಯೂಷನ್ ಆಗಕ್ ಹೋಗ್ಬೇಡಿ, gruhalakshmi ಯೋಜನೆನ ಅಥವಾ pm kissan yojane ಹಣನ ಅಂತ ಹೇಳ್ಬಿಟ್ಟು. ಸೊ gruhalakshmi ಯೋಜನೆದು ಆಮೇಲೆ ತಿಳಿಸ್ತೀನಿ, ಇವಾಗ ಹೇಳ್ತಾ ಇರೋದು pm kissan yojane ಹಣ. ಅಂಡ್ ಅದ್ರ ಜೊತೆಗೆ ಪ್ರಧಾನ್ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಅದರಲ್ಲೂ ಕೂಡ ನಿಮ್ಗೆ ಉಚಿತ ಮನೆಗಳು ಸಿಗತ್ತೆ ಅಂತ ಹೇಳ್ಬಿಟ್ಟು ಕಳೆದ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಅಂದ್ರೆ ರಾಜೀವ್ ಗಾಂಧಿ ವಸತಿ ಯೋಜನೆ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. 3ರಿಂದ 4 ದಿನದ ಹಿಂದೆ ವಿಡಿಯೋ ಮಾಡಿದ್ದೆ, ಯಾರಾದ್ರೂ ನೋಡಿಲ್ಲ ಅಂದ್ರೆ ನೋಡ್ಕೊಂಡ್ ಬನ್ನಿ. ಅದು ಬೆಂಗಳೂರವ್ರಿಗೆ ಮಾತ್ರ ಅಂತ ಹೇಳಿದ್ದೆ. ಸೊ ತುಂಬಾ ಜನ ಅನಿತಾ ಹಳ್ಳಿ ಕಡೆ ಇರೋರು ಅಥವಾ ನಾವು ಬೇರೆ ಜಿಲ್ಲೆಯಲ್ಲಿ ಇರುವಂತದ್ದು, ಸೊ ನಮ್ಗಳಿಗೆ ಈ ರೀತಿ ಉಚಿತ ಮನೆ ಇಲ್ವಾ, ಬರೀ ಬೆಂಗಳೂರವ್ರಿಗೆ ಮಾತ್ರನಾ, ಸೊ ನಮ್ಗಳಿಗೆ ಹಾಗಾದ್ರೆ ಯಾವ ಯೋಜನೆ ಇದೆ ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಮಾಹಿತಿಯನ್ನ ಕೊಡಿ ಅಂತ ಕೇಳಿದ್ರಿ. ಸೊ ಅದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಎಲ್ಲಾ ವಿಷಯಗಳು ಇರೋದ್ರಿಂದ ನೀವು ಮಧ್ಯದಲ್ಲಿ ವಿಡಿಯೋನ ಒಂದು ಸೆಕೆಂಡ್ ಕೂಡ ಸ್ಕಿಪ್ ಮಾಡಬಾರ್ದು. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಮತ್ತೆ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಕಂಪ್ಲೀಟ್ ವಿಡಿಯೋನ ನೋಡಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ 2000 ರೂಪಾಯಿ ಹಣ ಅಂದ್ರೆ pm kissan yojane ಹಣ ರೈತರುಗಳಿಗೆ, ಅಂದ್ರೆ ಖಾತೆದಾರರಾಗಿರ್ತೀರಲ್ವಾ, ನಿಮಗೆ ಗೊತ್ತೇ ಇದೆ, ನೀವೆಲ್ಲರೂ ಕೂಡ ಕಾಯ್ತಾ ಇದ್ದೀರಾ. ಇದುವರೆಗೂ ನಿಮ್ಗೆ 19 ಕಂತಿನ ಹಣದವರೆಗೂ ಕೊಟ್ಟಿದ್ರು. 20ನೇ ಕಂತಿನ ಹಣ ಈಗ ಆಲ್ರೆಡಿ ಜೂನ್ ತಿಂಗಳಲ್ಲೇ ಬರಬೇಕಿತ್ತು. ಯಾಕೆಂದ್ರೆ ಒಂದು ವರ್ಷಕ್ಕೆ 6,000 ರೂಪಾಯಿ ಸಿಗತ್ತೆ ನಿಮ್ಗೆ pm kissan yojane ಹಣದು. ಸೊ ಅದು 4 ತಿಂಗಳಿಗೆ ಒಮ್ಮೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಗೊತ್ತೇ ಇದೆ. 4 ತಿಂಗಳಿಗೆ ಒಮ್ಮೆ ಅಂತ ಅಂದ್ರೆ ಅಲ್ಲಿಗೆ 12 ತಿಂಗಳಿಗೆ 6,000 ರೂಪಾಯಿ ಬರಬೇಕು. ಸೊ ಈ 19ನೇ ಕಂತಿನ ಹಣ ಯಾವಾಗ ಕೊಟ್ಟಿದ್ರು? ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಕೊಟ್ಟಿದ್ರು. ಫೆಬ್ರವರಿ ತಿಂಗಳಲ್ಲಿ 19ನೇ ಕಂತಿನ ಹಣ ಬಂತು ಅಂದ್ರೆ ನಿಮ್ಗೆ 20ನೇ ಕಂತಿನ ಹಣ ಯಾವಾಗ ಬರ್ಬೇಕಿತ್ತು ಹೇಳಿ? March, April, May, June. June ತಿಂಗಳಲ್ಲೇ ನಿಮ್ಗೆ 20ನೇ ಕಂತಿನ ಹಣ ಪ್ರಧಾನ ಮಂತ್ರಿಗಳಾದಂತಹ ನಮ್ಮ ಮೋದಿಜಿಯವರು ಕೊಡ್ಬೇಕಾಗಿತ್ತು. ಯಾಕೆಂದ್ರೆ ನಿಮ್ಗೆ pm kissan yojane ಹಣ ಬರೋದೇ ಅಲ್ಲಿಂದ ಅಲ್ವಾ. ಸೊ ಅವ್ರು ಈ ಸತಿ ತುಂಬಾ ಲೇಟ್ ಮಾಡ್ಬಿಟ್ರು. ಸೊ ಅವರು ಜೂನ್ ತಿಂಗಳಿಗೂ ಕೊಡ್ಲಿಲ್ಲ, ಈಗ ಇನ್ನೇನ್ ಜುಲೈ, ಈ ತಿಂಗಳು ಅವ್ರು ಕೊಡೋದಿಲ್ಲ, ಜುಲೈ ತಿಂಗಳು ಮುಗ್ದೇ ಹೋಯ್ತು. ಸೊ ಫೈನಲಿ ನಿಮ್ಗೆ ಒಂದು ಡೇಟ್ ನ ಅವರೇ ಅನೌನ್ಸ್ ಮಾಡಿದ್ದಾರೆ. ಆಗಸ್ಟ್ 2ನೇ ತಾರೀಕು ನಿಮ್ಮ ಒಂದು ಖಾತೆಗಳಿಗೆ pm Kisan ಯೋಜನೆಯ 20ನೇ ಕಂತಿನ ಹಣ ಕ್ರೆಡಿಟ್ ಆಗತ್ತೆ. ಓಕೆನಾ? ಸೊ ಇನ್ನೇನ್ ಇವತ್ತು 30ನೇ ತಾರೀಕಲ್ವಾ, ಇವತ್ತಿಂದ ಲೆಕ್ಕ ಹಾಕಿದ್ರು ನಿಮ್ಗೆ ಒಂದು 3 ದಿನ ಬಾಕಿ ಇದೆ ಅಷ್ಟೇನೆ. ಸೊ ಫೈನಲಿ ಅವರೇ ಡೇಟ್ ನ ಅನೌನ್ಸ್ ಮಾಡಿದ್ದಾರೆ. pmkisan.government.in ಅಂತ ಹೇಳ್ಬಿಟ್ಟು ಅವ್ರದ್ದು ಒಂದು ಅಫಿಷಿಯಲ್ ವೆಬ್ಸೈಟ್ ಇರೋದು ನಿಮ್ಗೆ ಎಲ್ರಿಗೂ ಗೊತ್ತಿದೆ. ಅದರಲ್ಲಿ ಅವ್ರದ್ದು ಸ್ಟೇಟಸ್ ಚೆಕ್ ಮಾಡ್ಬಿಟ್ರೆ ಸೊ ಖಂಡಿತವಾಗ್ಲೂ ಅವರು ಅಪ್ಡೇಟ್ ಮಾಡ್ಬಿಡ್ತಾರೆ. ಇಂಥ ದಿನ ಅಂತ ಹೇಳಿದ್ರೆ ಅಂತ ದಿನ ಕೊಟ್ಟೇ ಕೊಡ್ತಾರೆ. ಸೊ ನಮ್ಮ ಕೇಂದ್ರ ಸರ್ಕಾರದಿಂದ. ಸೊ ಅದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಈಗ 2 ತಿಂಗಳು ಇವರು ಲೇಟ್ ಮಾಡಿದ್ರು gruhalakshmi ತರಾನೇ, ಬಟ್ ಈ ಡೇಟಿಗೆ ಕೊಡ್ತೀವಿ ಅಂತ ಹೇಳಿದಾರ. ಆ ಡೇಟಲ್ಲಿ ಅವರು ಒಂದು ಕಾರ್ಯಕ್ರಮವನ್ನ ಹಮ್ಮಿಕೋತಾರೆ, ಅಲ್ಲಿ ಒಂದು ರಿಮೋಟ್ ಪ್ರೆಸ್ ಮಾಡಿದ್ರು ಅಂತ ಹೇಳಿದ್ರೆ ಆಗಸ್ಟ್ 2ನೇ ತಾರೀಕು ಪ್ರತಿಯೊಬ್ಬ ರೈತರ ಖಾತೆಗೆ, ಅಂದ್ರೆ ಖಾತೆದಾರರು ಯಾರೆಲ್ಲ PM Kisan ಯೋಜನೆಗೆ ಅರ್ಜಿಯನ್ನ ಹಾಕಿದ್ದೀರಾ ಅವ್ರಿಗೆಲ್ಲರೂ ಖಾತೆಗೂ ಕೂಡ 20ನೇ ಕಂತಿಂದ 2000 ರೂಪಾಯಿ ಹಣ ಬೆಳಗ್ಗೆ 11:30ಯಿಂದ ಸ್ಟಾರ್ಟ್ ಆಗುತ್ತೆ ಆಗಸ್ಟ್ 2ನೇ ತಾರೀಕಲ್ಲಿ, ಓಕೆನಾ? ಸೊ ಅವತ್ತಿನ ದಿನ ಯಾರಿಗಾದ್ರೂ ಸ್ವಲ್ಪ ಜನಗಳಿಗೆ ಮಿಸ್ ಆಯ್ತು ಅಂದ್ರೆ ಆಗಸ್ಟ್ 3ನೇ ತಾರೀಕು ಅಷ್ಟರಲ್ಲಿ ಎಲ್ರಿಗೂ ಕ್ಲಿಯರ್ ಮಾಡ್ತಾರೆ 20ನೇ ಕಂತಿನ ಹಣವನ್ನ. ಸೊ ಹೋಪ್ ನಿಮ್ಗೆ ಈ ವಿಡಿಯೋ ನೋಡಿ ಖುಷಿ ಆಯ್ತು, ಖುಷಿ ಸುದ್ದಿ ತಿಳ್ಕೊಂಡ್ರಿ ಅಂತ ಅನ್ಕೊಂಡಿದ್ದೀನಿ. ಸೊ ಓಕೆ, PM Kisan yojane ಹಣದಂತೂ ಆಗಸ್ಟ್ 2 ಗೊತ್ತಾಯ್ತು. ಹಾಗಾದ್ರೆ gruhalakshmi yojane ಏನ್ ಮಾಡೋದು ಅನಿತಾ, ನಾವುಗಳು ನಮಗಿನ್ನೂ ಬಂದಿಲ್ವಲ್ಲ? ಸೊ 21ನೇ ಕಂತು ಬಂದಿಲ್ಲ, 22 ಬಂದಿಲ್ಲ, 23 ಬಂದಿಲ್ಲ. ಸೊ ಏಪ್ರಿಲ್ ತಿಂಗಳಿಂದ ಕೊಟ್ಟೇ ಇಲ್ಲ ಅವರು, ಹೌದಲ್ವಾ? ಸೊ ಈ ತಿಂಗಳು ಕಳೆದೋದ್ರೆ 4 ಕಂತು ಹಣ ಪೆಂಡಿಂಗ್ ಉಳಿಸ್ಕೊತಾ ಇದ್ದಾರೆ ನಮ್ಮ ರಾಜ್ಯ ಸರ್ಕಾರದವರು. ಸೊ ಒಂದೊಂದ್ಸತಿ ಅನ್ಸುತ್ತೆ, ಸೊ ಒಂದ್ಸತಿ ಲೇಟ್ ಮಾಡಿದ್ರು ಕೂಡ ಅಟ್ಲೀಸ್ಟ್ ಇಂಥ ಡೇಟಿಗೆ ಕೊಡ್ತೀವಿ ಅಂದ್ಬಿಟ್ಟು ಅವತ್ತಿನ ದಿನ ಎಲ್ರಿಗೂ ಕೊಟ್ಬಿಟ್ರೆ ಈ PM Kisan yojane ಹಣ ಕೊಡ್ತಾರಲ್ಲ ಹಂಗೆ ನಿಜವಾಗ್ಲೂ ನಮ್ಮ ಮಹಿಳೆಯರಿಗೆ ಇದಕ್ಕಿಂತ ಖುಷಿ ಬೇರೇನೂ ಇಲ್ಲ. ಬಟ್ ನಮ್ಮ ರಾಜ್ಯ ಸರ್ಕಾರ ಅದ್ ಏನ್ ಮಾಡುತ್ತೋ ಗೊತ್ತಿಲ್ಲ. ಸೊ ಕೊಟ್ಟೆ, ಈ ವಾರ ಕೊಟ್ಟೆ, ಅಥವಾ ಇನ್ನ 3-4 ದಿನದಲ್ಲಿ ಹಾಕ್ತೀನಿ, ಸೊ ಇದೇ ರೀತಿ ಜುಲೈ 15ನೇ ತಾರೀಕು ಹಾಕ್ತೀನಿ, ಇದೇ ರೀತಿ ಬರೀ ಬಂಡಲ್ ಬಿಡ್ಕೊಂಡ್ ಬರ್ತಾ ಇದ್ದಾರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಇದುವರೆಗೂ ಕೂಡ ಕರೆಕ್ಟ್ ಆದಂತ ಮಾಹಿತಿ ಅವ್ರು ಕೊಡ್ತಾನೆ ಇಲ್ಲ ಯಾವತ್ತು ಹಾಕ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಫೈನಲಿ ನೀವು ವರಿ ಮಾಡ್ಕೋಬೇಡಿ, ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ನಿಮ್ಗೆ 21, 22ನೇ ಕಂತಿನ ಹಣ ಅಟ್ಲೀಸ್ಟ್ 4000 ರೂಪಾಯಿ ಆದ್ರೂ ಬಂದೇ ಬರುತ್ತೆ. ಇಲ್ಲ ಕೊನೆ ಪಕ್ಷ ಅವ್ರು ಅದನ್ನು ಕೊಡೋಕ್ಕಾಗ್ಲಿಲ್ಲ ಅಂದ್ರೆ 2000 ರೂಪಾಯಿಗಂತೂ ಮೋಸ ಇಲ್ಲ. ಹಬ್ಬದ ಖರ್ಚಿಗೆ ಅಂತ ಹೇಳ್ಬಿಟ್ಟು 21ನೇ ಕಂತಿನ ಹಣವನ್ನ ನಿಮ್ಗೆ ಹಬ್ಬದ ಟೈಮಲ್ಲಿ ಖಂಡಿತ ಕೊಡ್ತಾರೆ. ಆದ್ರೆ ಅವರು ಇದೇ ಡೇಟು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿಲ್ಲ, ಇವತ್ತಿನ ದಿನನೇ ಕೊಟ್ಬಿಡ್ತೀವಿ ಅನ್ಬಿಟ್ಟು. ಅವ್ರು ಹೇಳಿದ್ರು ಕೂಡ ಅಂತ ದಿನ ಅವ್ರು ಕೊಡೋದು ಇಲ್ಲ, ನಿಮಗೆ ಗೊತ್ತೇ ಇದೆ. ಇವತ್ತು ಹೇಳ್ತಾರೆ ಅಂದ್ರೆ ಇನ್ನೊಂದು ತಿಂಗಳಿಗೆ ಹಣ ಬರುತ್ತೆ. ಸೊ ಹೋದ್ ತಿಂಗಳು ಹೇಳಿದ್ದಾರೆ ಅಂದ್ರೆ ಈಗ ಹಬ್ಬಕ್ಕೆ ಬರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಿ ಅಷ್ಟೇನೆ. ಇಷ್ಟು ದಿನನೇ ಕಾಯ್ದಿದ್ರೆ 2-3 ತಿಂಗಳಿಂದ ಹಬ್ಬದವರೆಗೂ ವೆಯ್ಟ್ ಮಾಡಿ, ಖಂಡಿತ ನಿಮಗೆ ಮೋಸ ಆಗೋದಿಲ್ಲ, ಓಕೆನಾ? ಸೊ ಈಗ gruhalakshmi yojane ಮತ್ತೆ PM kissan yojane ಹಣದ್ರ ಬಗ್ಗೆ ಬಿಟ್ಬಿಡೋಣ. ಸೊ ನೆಕ್ಸ್ಟ್ ನೋಡೋದಾದ್ರೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಈಗ ಆಲ್ರೆಡಿ ರಾಜೀವ್ ಗಾಂಧಿ ವಸತಿ ಯೋಜನೆ ಬಗ್ಗೆ ವಿಡಿಯೋ ನಾನು ಕಳೆದ ವಿಡಿಯೋದಲ್ಲಿ ಮಾಡಿದ್ದೆ ಅಲ್ವಾ, ಮನೆ ಇಲ್ದವರು ಮನೆ ಯಾವ ತರ ತಗೊಳ್ಳೋದು ಸರ್ಕಾರದಿಂದ ಅಂದ್ಬಿಟ್ಟು. ಆ ವಿಡಿಯೋನ ನೀವು ನೋಡಿದ್ರೆ ನಿಮ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಈ ವಿಡಿಯೋ ನೋಡ್ದಲೇ ಬಂದಿದ್ದೀರಾ ಅಂದ್ರೆ ಅರ್ಧಂಬರ್ಧ ಅರ್ಥ ಆಗ್ಬಿಡುತ್ತೆ. ಸೊ ಆ ವಿಡಿಯೋದ್ರು ಕೂಡ ಲಿಂಕ್ನ ನಾನು ಇವತ್ತು ಕಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಅದರಲ್ಲೂ ಬೆಂಗಳೂರಿನಲ್ಲಿ ಯಾರೆಲ್ಲ ವಾಸ ಮಾಡ್ತಾ ಇದ್ದೀರಾ ಅವ್ರುಗಳಿಗೆ ಮಾತ್ರ ಉಚಿತವಾಗಿ ನೀವು ಯಾರು ಬೇಕಾದ್ರೂ ಮನೆ ತಗೋಬಹುದು. ಮನೆ ಇಲ್ದವರು, ಮನೆ ಇಲ್ಲ ಅಂದ್ರೂ ನೀವು ಅಪ್ಲಿಕೇಶನ್ ಹಾಕಿದ್ರೆ ಮಾತ್ರ ಸಿಗತ್ತೆ, ಓಕೆನಾ? BPL card ದರ ಆಗಿದ್ರೆ. ಸೊ ಆ ವಿಡಿಯೋನ ಒಂದ್ಸತಿ ನೋಡಿ, ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಲ್ಲ, ಕ್ಲಿಕ್ ಮಾಡಿ ನೋಡಿ, ಅರ್ಥ ಮಾಡ್ಕೊಳ್ಳಿ. ಅದಾದ ನಂತರ ಇವತ್ತಿನ ವಿಡಿಯೋ ಏನಪ್ಪಾ ಅಂತ ಹೇಳಿದ್ರೆ, ಸೊ ಬೆಂಗಳೂರವ್ರಿಗೆ ಮಾತ್ರ ರಾಜೀವ್ ಗಾಂಧಿ ವಸತಿ ಯೋಜನೆ, ಅದು 1 ಲಕ್ಷ ಬಹುಮಹಡಿ ಮುಖ್ಯಮಂತ್ರಿಗಳ ವಸತಿ ಯೋಜನೆ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರದಿಂದ ಹೋಗುತ್ತೆ ಅದು. ಹಾಗಾದ್ರೆ ಸೊ ಹಳ್ಳಿ ಕಡೆ ಇರ್ತೀರಾ, ಮನೆ ಇರೋದಿಲ್ಲ, ಅಥವಾ ನಿಮ್ದು ತುಮಕೂರು ಅಥವಾ ಮೈಸೂರು ಅಥವಾ ಇನ್ನು ಯಾವ್ಯಾವ್ದೋ ಹಾಸನ ತುಂಬಾ ಊರಿರ್ತಾರೆ, ಅಲ್ಲೂ ಕೂಡ ಎಷ್ಟೋ ಜನ ಬರೀ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿರ್ತಾರೆ, ಅವ್ರಿಗೂ ಸ್ವಂತ ಮನೆ ಇರೋದಿಲ್ಲ. ಸೊ ನಾವುಗಳು ಹೆಂಗಪ್ಪ ಅಪ್ಲಿಕೇಶನ್ ಹಾಕೋದು ಅಂದ್ರೆ, ನಿಮ್ಗಳಿಗೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು ಇದೆ, ಓಕೆನಾ? ಅದು ಕೇಂದ್ರ ಸರ್ಕಾರದ್ದು.
ಸೊ ಈ ಒಂದು ಯೋಜನೆಯಲ್ಲಿ ನೀವು ಯಾರು ಬೇಕಾದ್ರೂ ಅಪ್ಲಿಕೇಶನ್ ಹಾಕ್ಬೋದು, ಆದ್ರೆ ನೀವು ಕೂಡ BPL ಕಾರ್ಡ್ದಾರರೇ ಆಗಿರ್ಬೇಕು. ಸೊ ಏನೆಲ್ಲ ನಿಮ್ಗೆ ಡಾಕ್ಯುಮೆಂಟ್ಸ್ ಬೇಕಾಗುತ್ತಪ್ಪ ಅಂತ ಹೇಳಿದ್ರೆ, ನಿಮ್ದು ಆಧಾರ್ ಕಾರ್ಡ್ ಬೇಕಾಗತ್ತೆ. ಅದು ನಿಮ್ದು ಮಾತ್ರ ಅಲ್ಲ, ಸೊ ನಿಮ್ಮ ಕುಟುಂಬ ಸದಸ್ಯರು ಯಾರ್ಯಾರೆಲ್ಲ ಇರ್ತೀರಾ ಅಲ್ವಾ, ಅಂದ್ರೆ ರೇಷನ್ ಕಾರ್ಡ್ ಅಲ್ಲಿ ಅವರೆಲ್ಲರದು ಕೂಡ ಆಧಾರ್ ಕಾರ್ಡ್ನ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಯಾಕೆ ಇಲ್ಲಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಎಲ್ರದು ಕೇಳ್ತಾರೆ ಅಂತ ಹೇಳಿದ್ರೆ, ಸೊ ಆ ಒಂದು ರೇಷನ್ ಕಾರ್ಡ್ ಅಲ್ಲಿ ಯಾರ ಒಬ್ಬ ಹೆಸರಲ್ಲೂ ಕೂಡ ಮನೆ ಇರೋ ಆಗಿಲ್ಲ, ಓಕೆನಾ? ಈಗ ಗಂಡ ಹೆಂಡತಿ ಮಕ್ಕಳು ಇರ್ತೀರಾ ಅನ್ಕೊಳ್ಳಿ, ಮಗನ ಹೆಸರಲ್ಲಿ ಮನೆ ಇರುತ್ತೆ ಅನ್ಕೊಳ್ಳಿ, ಆಗ ನೀವು ಅಪ್ಲಿಕೇಶನ್ ಹಾಕಿದ್ರು ಕೂಡ ನಿಮ್ಗೆ ಈ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿ ಸಿಗೋದಿಲ್ಲ, ಓಕೆನಾ? ಸೊ ಹಂಗಾಗಿ ನೀವು ರೇಷನ್ ಕಾರ್ಡ್ ಅಲ್ಲಿ ಯಾರೆಲ್ಲ ಇರ್ತೀರೋ ಅವ್ರೆಲ್ರದ್ದು ಆಧಾರ್ ಕಾರ್ಡ್ ಸಬ್ಮಿಟ್ ಮಾಡಬೇಕು. ಸೊ ಯಾರ ಹೆಸರಲ್ಲೂ ಮನೆ ಇಲ್ಲ, ನೀವು ಕಡು ಬಡವರಾಗಿದ್ದೀರಾ, ಬಾಡಿಗೆ ಮನೆಯಲ್ಲಿ ಇದ್ದೀರಾ ಅಥವಾ ಹಳ್ಳಿ ಕಡೆ ಯಾವುದೋ ಒಂದು ಗುಡಿಸ್ಲಲ್ಲಿ ಇದ್ದೀರಾ, ಸೊ ಈ ರೀತಿ ಇತ್ತು ಅಂದ್ರೆ ಮಾತ್ರನೇ ನಿಮ್ಗೆ ಮನೆ ಪಕ್ಕ ಯಾರಿಗೂ ಇಲ್ಲ ಅಂದವ್ರಿಗೆ ಮಾತ್ರ ಈ ಒಂದು ಯೋಜನೆ ಅಡಿ ಲಾಭ ಸಿಗತ್ತೆ, ಓಕೆನಾ? ಸೊ ರೇಷನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, ಬ್ಯಾಂಕ್ ಪಾಸ್ಬುಕ್ ಕೇಳ್ತಾರೆ, ಅದ್ರ ಜೊತೆಗೆ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಕೇಳ್ತಾರೆ, ಓಕೆನಾ? ಅಂದ್ರೆ ನಿಮ್ಮ ಆದಾಯ ಪ್ರಮಾಣ ಪತ್ರವನ್ನ ಕೇಳ್ತಾರೆ. ಅಂಡ್ ಇನ್ನೊಂದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಈ ಸ್ವತ್ತು ಪ್ರಮಾಣ ಪತ್ರವನ್ನ ಕೇಳಿದ್ದಾರೆ. ಸೊ ಈ ಸ್ವತ್ತು ಪ್ರಮಾಣ ಪತ್ರ ಅಂದ್ರೆ ನಿಮಗೆ ಗೊತ್ತಿರತ್ತೆ, ಅಂದ್ರೆ ನಿಮ್ಮ ಹತ್ರ ಜಾಗ ಇರಬೇಕು. ಜಾಗ ಅಂತ ಹೇಳಿದ್ರೆ ಈಗ ಟೌನ್ ಅಲ್ಲಿ, ನಗರ ಪ್ರದೇಶದಲ್ಲಿ ನಾವು ನೋಡೋದಾದ್ರೆ ಅದಕ್ಕೆ ಈ ಖಾತಾ ಅಂತ ಹೇಳಿ ಕರಿತೀವಿ, ಹೌದಲ್ವಾ? ಈ ಖಾತಾವನ್ನ ಪ್ರೊವೈಡ್ ಮಾಡ್ಬೇಕಾಗತ್ತೆ. ಆ ಒಂದು ಈಗ ಸೈಟ್ ಮಾಡಿಸ್ಬೇಕಾದ್ರೆ ಈ ಖಾತಾ ಇರುತ್ತಲ್ವಾ ನಮ್ಮ ಹತ್ರ, ಸೊ ಅದನ್ನ ಕೊಡ್ಬೇಕು. ಹಳ್ಳಿ ಕಡೆ ಇರ್ತೀರಾ ಅಂತ ಹೇಳಿದ್ರೆ ನಿಮ್ಮ ಹತ್ರನೂ ಈ ಸ್ವತ್ತು ಪ್ರಮಾಣ ಪತ್ರ ಅಂತ ಇರುತ್ತೆ ನಿಮ್ಮ ಜಾಗದ್ದು, ಅದನ್ನ ಪ್ರೊವೈಡ್ ಮಾಡ್ಲಿಕ್ಕೆ ಹೇಳಿದ್ದಾರೆ. ಅಂದ್ರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅದನ್ನು ಕೂಡ ಡಾಕ್ಯುಮೆಂಟ್ ನ ಸೈಟ್ ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಉಚಿತವಾಗಿ ಈ ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಮನೆನೇ ಕಟ್ಬಿಟ್ಟು ಕೊಡ್ತಾರಲ್ಲ, ಹಂಗ್ ಕೊಡ್ತಾ ಇಲ್ಲ, ಓಕೆನಾ? ಅಲ್ಲೂ ದುಡ್ಡು ತಗೋತಾರೆ, ಸಬ್ಸಿಡಿ ಅಂತ ಹೇಳಿ ಕೊಟ್ಟು ಮನೆನೇ ಕಟ್ಟಿಸ್ಕೊಟ್ಟು ಬಿಡ್ತಾರೆ. ಇಲ್ಲ ಹಂಗಿಲ್ಲ, ಓಕೆನಾ? ಸೊ ನಿಮ್ಮ ಹತ್ರ ಜಾಗ ಇದೆಯಾ, ನೀವು ಅಪ್ಲೈ ಮಾಡ್ಬೋದು, ನಿಮ್ಗೆ ಸಬ್ಸಿಡಿ ಅಂತ ಹೇಳ್ಬಿಟ್ಟು ಲೋನ್ ಕೊಡ್ತಾರೆ ಮನೆ ಕಟ್ಕೊಳ್ಳಿಕ್ಕೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿ, ಓಕೆನಾ? ಸೊ ಹಾಗಾದ್ರೆ ಎಷ್ಟು ಲಕ್ಷ ಲೋನ್ ಕೊಡ್ತಾರೆ ಅನಿತಾ ಅಂತ ಹೇಳಿ ನೀವು ಕೇಳ್ತೀರಾ. ಅಂಡ್ ಅದಕ್ಕಿಂತ ಮುಂಚೆ ನಿಮ್ಗೆ ಇವಾಗ ಒಂದು ಬೇಜಾರಾಗತ್ತೆ, ಸೊ ಮನೆನೇ ಇಲ್ಲ ಅಂತ ಅಂದ್ರೆ ಸೈಟ್ ಇನ್ನೆಲ್ಲಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಷ್ಟೋ ಜನಗಳಿಗೆ ಪಾಪ ಸೈಟ್ ಕೂಡ ಇರೋದಿಲ್ಲ, ಮನೆನೂ ಇರೋದಿಲ್ಲ, ಅಂಥವ್ರಿಗೂ ಕೂಡ ಒಂದು ಕಾಲಮ್ ಇರುತ್ತಂತೆ ಅದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಲ್ಲಿ ಅಪ್ಲೈ ಮಾಡಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಬಟ್ ಇದ್ರ ಬಗ್ಗೆ ಪಕ್ಕಾ ಮಾಹಿತಿ ಇಲ್ಲ, ಮನೆನೇ ಫುಲ್ ಕೊಡ್ತಾರೆ ಅಂತ ಇಲ್ಲ, ಬಟ್ ನಿಮ್ಗೆ ಲೋನ್ ಕೊಡ್ತಾರೆ ಅಂತ ಹೇಳಿ ಪಕ್ಕಾ ಮಾಹಿತಿ ಸಿಕ್ಕಿದೆ, ಓಕೆನಾ? ಸೊ ಈ ಒಂದು ನಾನು ಏನೇನು ಹೇಳಿದೆ ಡಾಕ್ಯುಮೆಂಟ್ಸು, ಆಧಾರು, ಪ್ಯಾನು ಮತ್ತೆ ರೇಷನ್ ಕಾರ್ಡು, ಹಾಗೆ ಇನ್ಕಮ್ ಸರ್ಟಿಫಿಕೇಟು ಮತ್ತೆ ಸೈಟ್ದು ಡಾಕ್ಯುಮೆಂಟ್, ನಿಮ್ದು ಹಳ್ಳಿ ಕಡೆ ಇದ್ರೆ ಈ ಸ್ವತ್ತು, ಟೌನ್ ಕಡೆ ಇತ್ತು ಅಂದ್ರೆ ಈ ಖಾತಾ. ಸೊ ಇದಿಷ್ಟು ಡಾಕ್ಯುಮೆಂಟ್ ಪ್ರೊವೈಡ್ ಮಾಡಿ. ಸೊ ಈ ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ರಿ ಅಂತ ಹೇಳಿದ್ರೆ ಸೊ ನಿಮ್ಗಳಿಗೂ ಕೂಡ ಲೋನ್ ಪ್ರೊವೈಡ್ ಮಾಡ್ತಾರೆ. ನೀವು ಯಾವುದೇ ಒಂದು CSC ಸೇವಾ ಕೇಂದ್ರಗಳಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೋದು, ಸೈಬರ್ ಸೆಂಟರ್ಗಳು, ಓಕೆನಾ? ಅಂಡ್ ಬ್ಯಾಂಕ್ಗಳಲ್ಲೂ ಕೂಡ ನೀವು ವಿಚಾರಿಸಬಹುದು. ನೀವು ಮನೆ ಕಟ್ಟೋಕ್ ರೆಡಿ ಇದ್ದೀರಾ, ನಿಮ್ ತಲೆಯಲ್ಲಿ ಮನೆ ಕಟ್ಟಬೇಕು ಅಂತ ಬಂದಿದೆ ಅಂದ್ರೆ ಹೆಂಗೋ ನೀವು ಲೋನ್ ಮಾಡಿಸ್ತೀರಾ ಅಲ್ವಾ? ಸೊ ಲೋನ್ ನ ಈ ಒಂದು ಇದ್ರಲ್ಲೇ ತಗೊಂಬಿಡಿ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಪ್ಲಿಕೇಶನ್ ಹಾಕಿ ಅಲ್ಲೇ ಲೋನ್ ತಗೊಳ್ಳಿ. 3 ಲಕ್ಷದವರೆಗೂ ಕೂಡ ಲೋನ್ ಕೊಡ್ತಾರೆ. ಅದರಲ್ಲಿ 3 ಲಕ್ಷನ ನೀವೇನ್ ತೀರ್ಸೋಂಗಿಲ್ಲ, ಅದೆಲ್ಲ ಸರ್ಕಾರದಿಂದಾನೇ ಸಬ್ಸಿಡಿ ಅಂತ ಹೇಳಿ ಅವರೇ ತೀರಿಸ್ಕೋತಾರೆ. ನೀವೆಷ್ಟು ತೀರಿಸ್ಬೇಕಪ್ಪ ಅಂದ್ರೆ 30,000 ರೂಪಾಯಿ ಅಥವಾ 27,000 ರೂಪಾಯಿನೋ ತೀರಿಸ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಅಲ್ಲಿಗೆ 2,70,000 ರೂಪಾಯಿ ಸರ್ಕಾರ ತೀರಿಸುತ್ತೆ, ಇನ್ನೊಂದು 30,000 ರೂಪಾಯಿ ನೀವು ತೀರಿಸ್ಬೇಕು.
ಸೊ ಇದು ಒಂದು ಒಳ್ಳೆಯದೇನೆ. ಬಟ್ ರಾಜೀವ್ ಗಾಂಧಿ ವಸತಿ ಯೋಜನೆಗೆ ಕಂಪೇರ್ ಮಾಡಿದ್ರೆ ಸೊ ಇದು ಅಷ್ಟೊಂದು ಅನುಕೂಲ ಆಗಲ್ವೇನೋ ನಮ್ಮ ಜನಗಳಿಗೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಏನು ತಲೆನೋವೇ ಇರೋದಿಲ್ಲ, ಅವರೇ ಮನೆ ಕಟ್ ಕೊಟ್ಬಿಡ್ತಾರೆ, ನಾವು ಇಷ್ಟು ಲಕ್ಷ ದುಡ್ಡು ಅಂತ ಹೇಳಿ ಕೊಡೋದು, ಅದರಲ್ಲೂ ಸಬ್ಸಿಡಿ ಸಿಗುತ್ತೆ ರಾಜೀವ್ ಗಾಂಧಿಲಿ. ಬಟ್ ಇಲ್ಲ ಹಂಗಲ್ವಲ್ಲ, ಮನೆ ಏನು ಕೊಡೋದಿಲ್ಲ, ಜಾಗ ನಿಮ್ದೇ ಇರಬೇಕು, ನೀವು ಲೋನ್ ತಗೋಬೇಕು, ಕಟ್ಕೋಬೇಕು ಅಂತ ಹೇಳಿ ತಿಳಿಸಿರುವಂತದ್ದು. ಓಕೆನಾ? ಅಂಡ್ ನೀವು 18 ವರ್ಷದ ಮೇಲ್ಪಟ್ಟವರು ಯಾರೇ ಆಗಿದ್ರು ಕೂಡ ಅರ್ಜಿಯನ್ನ ಸಲ್ಲಿಸಬಹುದು ಈ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ. ಹಾಗೆ ಮೇ ತಿಂಗಳಲ್ಲೇ ಅರ್ಜಿ ಹಾಕ್ಲಿಕ್ಕೆ ಮುಗ್ದೋಗಿದೆ ಲಾಸ್ಟ್ ಡೇಟ್ ಅಂತ ಹೇಳಿ ತಿಳಿಸಿದ್ರು. ಈಗ ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ, ಡಿಸೆಂಬರ್ 2025ರವರೆಗೂ ಕೂಡ ನಿಮ್ಗೆ ಲಾಸ್ಟ್ ಡೇಟ್ ಇರುತ್ತೆ ಈ ವರ್ಷ. ಓಕೆನಾ? ಈ ಡಿಸೆಂಬರ್ 2025ನೇ ಇಸ್ವಿ ಒಳಗಡೆ ನೀವು ಬೇಕಾದ್ರೆ ಅರ್ಜಿಯನ್ನ ಹಾಕಿ. ಅಂಡ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದ್ರೆ ನಿಮ್ಮ ನಿಯರೆಸ್ಟ್ ಯಾವುದು CSC ಸೇವಾ ಕೇಂದ್ರಗಳು ಅಥವಾ ಸೈಬರ್ ಸೆಂಟರ್ ಬರುತ್ತೋ ಹೋಗಿ ವಿಚಾರಿಸಿ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ನಾನು ಏನ್ ಹೇಳಿದೆ ಅದೇ ಡಾಕ್ಯುಮೆಂಟ್ಸ್ ಅವರು ಹೇಳ್ತಾರೆ. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಅಲ್ಲೇ ನಿಮ್ಗೆ ಸಿಕ್ಬಿಡತ್ತೆ. ಇಂಟ್ರೆಸ್ಟ್ ಇದ್ರೆ ನೀವು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಅರ್ಜಿಯನ್ನ ಹಾಕೋಬಹುದು. ಓಕೆನಾ? ಸೊ ಇದಿಷ್ಟು ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ, ರಾಜೀವ್ ಗಾಂಧಿಗೂ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೂ ಏನ್ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಸೊ ಸದ್ಯಕ್ಕೆ ನನಗೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಬಗ್ಗೆ ಏನೆಲ್ಲ ಮಾಹಿತಿ ಸಿಕ್ಕಿದೆಯೋ ಅದನ್ನ ಹೇಳಿದ್ದೀನಿ. ಅಂಡ್ ಕೆಲವೊಂದ್ ಕಡೆ ನೀವು ಯೂಟ್ಯೂಬ್ ಅಲ್ಲೆಲ್ಲ ನೋಡ್ತಾ ಇರ್ತೀರಾ, ಕೆಲವೊಬ್ರು ಫೇಕ್ ಎಲ್ಲ ಹಬ್ಬಿಸ್ಬಿಡ್ತಾರೆ, ಮನೆನೇ ಕಟ್ಟಿ ಕೊಟ್ಬಿಡ್ತಾರೆ ನಿಮ್ಗೆ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಖಂಡಿತವಾಗ್ಲೂ ಇಲ್ಲ, ಮನೆನೇ ಕಟ್ಟಿ ಕೊಟ್ಬಿಡ್ತಾರೆ ಅಪ್ಲಿಕೇಶನ್ ಹಾಕಿ ಅಂತ ಎಲ್ಲ ಹೇಳ್ತಾರೆ. ಹಳ್ಳಿ ಕಡೆ ಹಂಗಾದ್ರೆ ನೀವು ಅಬ್ಸರ್ವ್ ಮಾಡಿದೀರಾ, ಇಷ್ಟು ವರ್ಷದಿಂದ ಇದು ಸ್ಟಾರ್ಟ್ ಆಗೇ ಒಂದು 10 ವರ್ಷ ಆಗಿದೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಂತ ಹೇಳ್ಬಿಟ್ಟು. ಯಾರಾದ್ರೂ ನೀವು ಮನೆ ತಗೊಂಡಿದ್ದೀರಪ್ಪ, ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ರೆಡಿ ಮಾಡಿಸಿ ನಿಮಗೆ ಕೊಟ್ಟಿದಾರ ಮನೇನ? ಸೊ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಇನ್ನೂ ರಿಸರ್ಚ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಈ ಒಂದು ಯೋಜನೆ ಬಗ್ಗೆ. ಆಲ್ರೆಡಿ ಮನೆನೇ ಕಟ್ಕಟ್ಟಿ ಕೊಡ್ತಾರೆ ಅನ್ಬಿಟ್ಟು ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಮಾತ್ರ ಆ ರೀತಿ ಮಾಡಿದ್ದಾರೆ, ಅದು ಫ್ಲಾಟ್ಗಳನ್ನೇ ಕೊಟ್ಬಿಡ್ತಾರೆ. ಸೊ ಇದರಲ್ಲಿ ಈ ರೀತಿ ಲೋನ್ ಕೊಡ್ತಾರೆ ಮೇಡಮ್ ಅಂತ ಹೇಳ್ಬಿಟ್ಟು ನನಗೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ತಿಳಿಸಿರುವಂತದ್ದು. ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಇದರಿಂದ ನಿಮಗೆ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ಕಿದೆ, ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸೊ ವಿಡಿಯೋ ಉಪಯುಕ್ತ ಆಯಿತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಲೈಕ್ ತುಂಬಾನೇ ಇಂಪಾರ್ಟೆಂಟು. ಬೇರೆಯವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.